ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಹತ್ತಿ ಮತ್ತು ನವಣೆ ಬೆಲೆಗಳನ್ನು. ದಿನಾಂಕ ಬಂದು 17 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನವಣೆ ಬೆಲೆಯನ್ನು ನೋಡಿದರೆ, ಮಾರ್ಕೆಟ್ ಬಂದು ಬಳ್ಳಾರಿ ಕನಿಷ್ಠ ಬೆಲೆ ಬಂದು 4189, ಗರಿಷ್ಠ ಬೆಲೆ 5330, ಮಧ್ಯಸ್ಥ ಬೆಲೆ 5200, 5021. ಇನ್ನು ನಾವು ಹತ್ತಿ ಬೆಲೆಯನ್ನು ನೋಡಿದರೆ, ಚಿತ್ರದುರ್ಗ ಕೃಷಿ ಮಾರುಕಟ್ಟೆಯಲ್ಲಿ DCH variety ಹತ್ತಿ ಕನಿಷ್ಠ ಬೆಲೆ 5236, ಮ್ಯಾಕ್ಸಿಮಮ್ ಬೆಲೆ 8600, ಮಧ್ಯಸ್ಥ ಬೆಲೆ 6848. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6600, ಮ್ಯಾಕ್ಸಿಮಮ್ ಬೆಲೆ 7300, ಮಧ್ಯಸ್ಥ ಬೆಲೆ 7000. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6305, ಗರಿಷ್ಠ ಬೆಲೆ 7540, ಮಧ್ಯಸ್ಥ ಬೆಲೆ 7264. ಹಾವೇರಿ ಕೃಷಿ ಮಾರುಕಟ್ಟೆಯಲ್ಲಿ ಹತ್ತಿ ಕನಿಷ್ಠ ಬೆಲೆ 6899, ಗರಿಷ್ಠ ಬೆಲೆ 7449, ಮಧ್ಯಸ್ಥ ಬೆಲೆ 7219. ಇದಿಷ್ಟು ಕರ್ನಾಟಕಕ್ಕೆ ಸಂಬಂಧಿಸಿದ ನವಣೆ ಮತ್ತು ಹತ್ತಿ ಬೆಲೆಗಳು. ಇಂತಹ ಹೆಚ್ಚಿನ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.